ಸೊಕ್ಕಿದ್ದವನು ಯಾಣಕ್ಕೆ ಹೋಗ್ತಾನೆ, ರೊಕ್ಕಿದ್ದವನು ಗೋಕರ್ಣಕ್ಕೆ ಹೋಗ್ತಾನೆ. Uttar Kannada ದ ಮಲೆನಾಡ ಮಡಿಲಿನಲ್ಲಿರುವ ಗೋಕರ್ಣ ಶಿರಸಿ ಭಾಗಕ್ಕೆ ಬಂದ್ರೆ ನಿಮಗೆ ಈ ಗಾದೆ ಮಾತನ್ನ ಜನರಿಂದ ಕೇಳಬಹುದು. ಈ ಗಾದೆ ಮಾತಿನ ಅರ್ಥ ಏನು ಅಂತ ನಿಮಗೆ ಗೊತ್ತಿದ್ರೆ ತಕ್ಷಣ ಕಾಮೆಂಟ್ ಮಾಡಿ ನಮಗೂ ತಿಳಿಸಿ.
ಇಲ್ಲಿ ನಮ್ಮ Uttar Kannada ಜಿಲ್ಲೆಯವರು ಮಾತ್ರ ಬರ್ತಿದ್ರು ಶಿವರಾತ್ರಿ ಜಾತ್ರೆ ಅಂತ.
ಹ್ಮ್ ಹ್ಮ್
ಉಳಿದು ನಮ್ಮ ಗ್ರಾಮದವರು ಒಂದು ತಿಂಗಳಿಗೆ ಒಂದು 3 ದೇವಕರಿ ಆಗುತ್ತೆ, ಅದಕ್ಕೆ ಮಾತ್ರ ಬರ್ತಿದ್ರು.
ಹ್ಮ್ ಹ್ಮ್
ಈ ನಮ್ಮೂರು ಮಂದಾರ ಪಿಕ್ಚರ್ ಆದ ನಂತರ ಎಲ್ಲೆಲ್ಲಿ ಹೋಗಿದ್ಯೋ ಅಲ್ಲೆಲ್ಲ ಜನ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರು.
ಹ್ಮ್ ಹ್ಮ್ ಅಂದ್ರೆ Yana ಪ್ರಸಿದ್ಧಿಗೆ ಬಂದಿದ್ದೇ ನಮ್ಮೂರ ಮಂದಾರ ಹೂವೆ.
ಎಲ್ಲ ನಮ್ಮೂರು ಮಂದಾರ ಪಿಕ್ಚರ್.
ನಮ್ಮೂರ ಮಂದಾರ ಹೂವೆ ಈ ಸಿನಿಮಾ ಬಿಡುಗಡೆಯಾಗುವವರೆಗೂ ಇಂತಹದ್ದೊಂದು ಜಾಗ ಕರ್ನಾಟಕದಲ್ಲಿದೆ ಅನ್ನೋದು ಇಲ್ಲಿನ ಸ್ಥಳೀಯರನ್ನು ಬಿಟ್ರೆ ಹೊರಗಿನವರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಈ ಜಾಗವನ್ನ ಬೆಳ್ಳಿ ಪರದೆಯ ಮೇಲೆ ಕನ್ನಡಿಗರು ಕಂಡಿದ್ದೇ ತಡ. ಮರುದಿನವೇ ಕಾರು, ವ್ಯಾನು, ಮಿನಿ ಬಸ್ಸನ್ನ ಮಾಡಿಕೊಂಡು ದೂರದ ಊರಿನಿಂದ ಜನ ಬಂದಿದ್ದೇ ಬಂದಿದ್ದು. ಅಂದು ಶುರುವಾದ ಯಾಣದ ಪಯಣ ಇಂದಿಗೂ ನಿಂತಿಲ್ಲ. ಮೊದಲೆಲ್ಲ ಕನ್ನಡಿಗರು ಈ ಜಾಗಕ್ಕೆ ಭೇಟಿ ನೀಡ್ತಾ ಇದ್ರೆ, ಇಂದು ರಾಜ್ಯ, ದೇಶದ ಗಡಿಯನ್ನು ಮೀರಿ ಅಂತಾರಾಷ್ಟ್ರೀಯ ಪ್ರವಾಸಿಗರನ್ನೂ ಕೂಡ Yana ತನ್ನತ್ತ ಕೈಬೀಸಿ ಕರೀತಾ ಇದೆ. ಒಂದು ಬಾರಿ Yana ಶಿಖರವನ್ನು ನೋಡಿದ್ರೆ, ಅರೆ ಇದ್ಹೇಗಿಲ್ಲಿಗೆ ಬಂತು? ಈ ರೀತಿಯ ಬಂಡೆಕಲ್ಲುಗಳನ್ನ ಬೇರೆಲ್ಲೂ ನೋಡಿಲ್ವಲ್ಲ? ಯಾರಾದರೂ ಶಿಲ್ಪಿಗಳು ಇಲ್ಲಿದ್ದ ಮಾಮೂಲಿ ಬಂಡೆಕಲ್ಲನ್ನ ಈ ರೀತಿ ಕೆತ್ತಿದ್ರಾ? ಅಥವಾ ಬೇರೆ ಯಾವುದೋ ಜಾಗದಿಂದ ತಂದು ಇಲ್ಲಿಟ್ಬಿಟ್ರಾ? ಹೀಗೆ ಹಲವಾರು ಪ್ರಶ್ನೆಗಳು ನಮ್ಮಲ್ಲಿ ಮೂಡುತ್ತವೆ. ಪ್ರಕೃತಿಯ ಚಮತ್ಕಾರಗಳೇ ಹೀಗೆ. ಕೆಲವೊಂದು ನಮ್ಮ ಕಣ್ಣುಗಳಿಂದ ನಂಬಲು ಅಸಾಧ್ಯವಾಗುವ ಪ್ರಸಂಗಗಳನ್ನು ನಮ್ಮ ಮುಂದೆ ಇಡುತ್ತವೆ. ಸುತ್ತಲೂ ಹಚ್ಚ ಹಸಿರಿನಿಂದ ತೊರೆ ನದಿಗಳಿಂದ ಕೂಡಿದ ಪ್ರಕೃತಿ ರಮಣೀಯ ಜಾಗದ ಮಧ್ಯೆ ಈ ಎರಡು ಹೆಬ್ಬಂಡೆಗಳು ರೂಪುಗೊಂಡ ಜಾಗವೇ Yana. ಇಲ್ಲಿಗೆ ಬರಬೇಕು ಅಂತಾದರೆ ಹಲವು ದಾರಿಗಳಿವೆ. ಸೂಕ್ತ ದಾರಿಗಳನ್ನು ನಾವು ಹೇಳುತ್ತೇವೆ. ಗೋಕರ್ಣ, ಕಾರವಾರ, ಕುಮಟಾ, ಶಿರಸಿ ಮೂಲಕ ಯಾಣಕ್ಕೆ ಪಯಣಿಸಬಹುದು. ನೀವೇನಾದರೂ ಚಾರಣಪ್ರಿಯರು ಅಂತಾದರೆ ಕುಮಟಾ ಶಿರಸಿ ಮಾರ್ಗವಾಗಿ ಯಾಣಕ್ಕೆ ಬರೋದು ಸೂಕ್ತ. ಈ ಮಾರ್ಗವಾಗಿ ಬಂದರೆ 1.5 ಕಿಲೋಮೀಟರ್ ಕಾಲ್ನಡಿಗೆ ಹಾದಿ ಸಿಗುತ್ತೆ. ದಾರಿಯುದ್ದಕ್ಕೂ ಅಪರೂಪದ ವೃಕ್ಷ ರಾಶಿಗಳು ಸೇರಿದಂತೆ ಪ್ರತಿ ಹೆಜ್ಜೆಗೂ ಜುಳು ಜುಳು ಝೇಂಕಾರ ನೀಡಿ ನಿಮ್ಮ ಸುಸ್ತನ್ನು ನಿವಾರಿಸಲೆಂದೇ ಹರಿದು ಬರುವ ತೊರೆಗಳನ್ನೂ ಕಾಣಬಹುದು. 1.5 ಕಿಲೋಮೀಟರ್ ಬಹಳ ದೂರವೇನಲ್ಲ. ಇನ್ನೇನು ನಡೆದು ಸುಸ್ತಾಯಿತು ಅನ್ನುವಷ್ಟರಲ್ಲಿ ಕಣ್ಣ ಮುಂದೆ ಎದ್ದು ಬರುತ್ತೆ ಯಾಣದ ಶಿಖರಗಳು. ಶಿಖರದೊಳಗಿನ ನಿಗೂಢ ಕಲ್ಲಿನ ಕೃತಿಗಳು, ಸಣ್ಣ ಸಂದಿಯಿಂದಾದ ಗುಹೆಗಳು, ಅದರೊಳಗೆ ಚಿಮ್ಮಿಕ್ಕುವ ನೀರಿನ ಒರತೆಗಳು. ಅವೆಷ್ಟು ಜೀವರಾಶಿಗಳು ಇಲ್ಲಿ ಆಶ್ರಯಿಸಿದ್ದಿರಬಹುದು, ಅವೆಷ್ಟು ಹಿರಿಕರು ಇಲ್ಲಿ ನೆಲೆಸಿದ್ದಿರಬಹುದು. ಒಮ್ಮೆಲೆ ಮೂಕ ವಿಸ್ಮಿತರಾಗಿ ಇವನ್ನೆಲ್ಲ ನೋಡುತ್ತಾ ಹೆಜ್ಜೆ ಮುಂದಿಡುತ್ತಾ ಹೋದಂತೆ ಹಿಂದಿನ ಆಯಾಸವೆಲ್ಲವೂ ಮಾಯವಾಗಿ ಬಿಡುತ್ತೆ. ನಿಮ್ಮ ವಾಹನ ಪಾರ್ಕ್ ಮಾಡಿ ಈ ನಿಸರ್ಗದೊಳಗೆ ಪ್ರವೇಶ ಪಡೆಯಲು ಒಂದು ಸಣ್ಣ ಮೊತ್ತದ ಟಿಕೆಟ್ ಪಡಿಬೇಕು. ನಿಮ್ಮ ವಾಹನಕ್ಕೂ ಇದೇ ಟಿಕೆಟ್ನಲ್ಲಿ ಚಾರ್ಜ್ ಮಾಡ್ತಾರೆ.
ಅರಣ್ಯ ಕಳೆದು ಯಾಣ ಶಿಲೆಯ ಒಳಗೆ ಹೋಗಲು ದೇವಸ್ಥಾನದ ಕಡೆಯಿಂದ ಇನ್ನೊಂದು ಟಿಕೆಟ್ ಪಡೆಯಲೇಬೇಕು. ಅರೆ, ಎರಡೆರಡು ಟಿಕೆಟ್ಗಳ ಅಂತ ಎಣಿಸಿದ ತಕ್ಷಣ ದೇವಸ್ಥಾನದ ಕಡೆಯಿಂದ ಸುಸ್ತಾದ ದೇಹಕ್ಕೆ ದಾಹ ತೀರಿಸಲು ತಂಪು ಪಾನೀಯದ ವ್ಯವಸ್ಥೆ ಉಚಿತವಾಗಿ ಲಭಿಸುತ್ತದೆ. ಟಿಕೆಟ್ ಕಾಸು ಪಾನೀಯದಲ್ಲಿ ಸರಿಯಾಯಿತು ಅಂತ ಸಮಾಧಾನ ಪಡ್ತಾ ಇಲ್ಲಿನ ಶಿಲೆಯ ಮಧ್ಯೆ ದಾಟಿದರೆ ಮತ್ತೊಂದು ಅದ್ಭುತ ಜಗತ್ತು ನಮ್ಮ ಕಣ್ಣ ಮುಂದೆ ಪ್ರತ್ಯಕ್ಷವಾಗುತ್ತೆ. ಆಗ್ಲೇ ಹೇಳಿದಂತೆ ಇಲ್ಲೂ ಅದೇ ರಚನೆಗಳು. ಮೊದಲು ತೋರಿಸಿದ ಈ ಶಿಲೆಯೊಳಗೆ ಪ್ರವೇಶಿಸಲು ಯಾವುದೇ ಟಿಕೆಟ್ ಇರೋದಿಲ್ಲ. ಈ ಬೃಹತ್ ಶಿಲೆಯ ಒಳಗೆ ಪ್ರವೇಶಿಸಲು ಮಾತ್ರ ಟಿಕೆಟ್ ಇದೆ. ಮಳೆಗಾಲದಲ್ಲಿ ತುಂಬಾ ಮಳೆಯಾದಾಗ ಇದರೊಳಗೆ ನೀರು ತುಂಬೋದ್ರಿಂದ ಪ್ರವೇಶ ಇರೋದಿಲ್ಲ. ಮಳೆ ನಿಂತರೆ ಆರಾಮಾಗಿ ಹೋಗಿ ಬರಬಹುದು. ಬೇಸಿಗೆಯಲ್ಲಿ ಇಲ್ಲಿನ ಕಪ್ಪು ಮಣ್ಣು ಕಾವಲಿಯಂತೆ ಬಿಸಿಯಾಗಿ ಕಾಲು ಸುಟ್ರೆ, ಮಳೆಗಾಲದಲ್ಲಿ ಜಿಗಣೆ ನಿಮ್ಮ ಕಾಲಿನ ರಕ್ತದ ರುಚಿ ನೋಡದೆ ಬಿಡಲ್ಲ. ಯಾವುದಕ್ಕೂ ಪೂರ್ವ ತಯಾರಿ ಇಲ್ಲದೆ ಯಾಣಕ್ಕೆ ಪಯಣ ಸೂಕ್ತವಲ್ಲ. ಮೂಲಭೂತ ವ್ಯವಸ್ಥೆ ಮಾಡುವಲ್ಲಿ ಇಲ್ಲಿನ ಅರಣ್ಯ ಇಲಾಖೆ ಹಾಗೂ ಸ್ಥಳೀಯ ಪಂಚಾಯತ್ ಯಶಸ್ವಿಯಾಗಿದೆ. ಚಲಿಸುವ ದಾರಿಯುದ್ದಕ್ಕೂ ಶೌಚಾಲಯದ ವ್ಯವಸ್ಥೆ, ವಿಶ್ರಮಿಸಲು ಬೆಂಚು ಮತ್ತು ಮಂಟಪಗಳನ್ನು ನಿರ್ಮಿಸಿದ್ದಾರೆ. ಅಲ್ಲಲ್ಲಿ ಪರಿಸರ ಸಂರಕ್ಷಣೆಯ ಹಿತನುಡಿಗಳನ್ನು ಅಳವಡಿಸಿದ್ದಾರೆ. ಈ ಶಿಲೆ ಈ ರೀತಿಯಾಗಿ ರೂಪುಗೊಳ್ಳಲು ಪೌರಾಣಿಕ ಕಥೆಯೂ ಸೇರಿದಂತೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಈ ಪರಿಸರದಲ್ಲಿ ಇವೆರಡು ಬಂಡೆಗಳು ಸೇರಿ ಸುಮಾರು 60ರಷ್ಟು ಈ ರೀತಿಯ ಶಿಲೆಗಳ ಆಕಾರವುಳ್ಳ ಬಂಡೆಗಳು ಕಾಣಸಿಗುತ್ತವೆ. ಕಾಲ್ನಡಿಗೆಯ ದಾರಿಯಲ್ಲಿ ಸಾಗುವಾಗ 3-4 ಸಣ್ಣ ಗಾತ್ರದ ಶಿಲೆಗಳು ಕಂಡರೆ ಅದು ನಿಮ್ಮ ಅದೃಷ್ಟ. ಅದೇನೇ ಇರಲಿ, ಪ್ರಾಕೃತಿಕ ಸೌಂದರ್ಯಕ್ಕೆ ಮನಸೋಲುವ ನಾವುಗಳು ಇದರ ನೈಜ ಸ್ವರೂಪಕ್ಕೆ ಧಕ್ಕೆ ಬಾರದಂತೆ ಇಲ್ಲಿನ ಉಸಿರನ್ನು ಕೆಡಿಸದೆ ಹಿರಿಯರು ನಮಗೆ ಬಿಟ್ಟು ಹೋದ ಈ ಹಸಿರನ್ನು ನಮ್ಮ ಮುಂದಿನ ಪೀಳಿಗೆಗೂ ಉಳಿಸಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ ಎನ್ನುವುದನ್ನು ನೆನಪಿಸುತ್ತಾ ಯಾಣ ಪಯಣಕ್ಕೆ ವಿರಾಮ ನೀಡುತ್ತಿದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.